ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ನೋಡ್ರಿ, ನಾವು ನಿಮ್ಮನ್ನ ನಿಮ್ಮೂರಿಗೆ ನಿಮ್ಮನ್ನ ನೋಡಾಕ, ನಿಮ್ಮನ್ನ ಮಾತಾಡ್ಸಕ ಬರ್ಬೇಕಂತಂದ್ರೆ ಇವತ್ತಿನ ವಿಡಿಯೋ ಫುಲ್ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷ ಅಂತ ನೋಡೋಣ. ಭಾಳ ವಿಶೇಷ ಐತಿ ನೋಡ್ರಿ. ಅದು ಏನಂತಂದ್ರೆ ಹೇಳ.
ಹೇಳು ಹೇಳು.
ಅದೇನಂತಂದ್ರೆ
ತಡಿ ತಡಿ, ಅಪ್ಪಾಜಿ ನಮಸ್ಕಾರ ಮಾಡ್ತ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಇಬ್ರು ಬರಕತ್ತೀವಲ್ಲ.
ಹ್ಞೂ.
ರೀಲ್ಸ್ ಮಾಡೀವ್ರಿ, ಒಂದು ಮೂರು ಮೂರು ಮಾಡೀವಿ. ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಹಂಗೆ ಅದ ಗೆಟಪ್ಪಿನ ಮ್ಯಾಗ ಇದ್ವಿ, ಹಂಗೆ ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ. ಹಂಗೆ ಇದೊಂದು 5 ನಿಮಿಷ ವೀಡಿಯೋ ಮಾಡೋಣ ಅಂತ ಮಾಡಕತ್ತೀವಿ. ಅದು ಏನಪ್ಪ ಅಂತಂದ್ರೆ, ನಮ್ಮ ಜೊತೆಗೆ ನಿಮ್ಮೆಲ್ಲರಿಗೆ ಮಾತಾಡ್ಬೇಕಂತ ಆಸೆ ಇರುತ್ತೆ, ನಮ್ಮನ್ನು ನೋಡ್ಬೇಕಂತ ನಿಮಗೆ ಆಸೆ ಇರುತ್ತೆ. ಅದಕ್ಕೆ ಈಗ ನೀವು ಇಲ್ಲಿಗೆ ಬಂದು ಮಾತಾಡ್ಸೋದು ತೊಂದರೆ ನಾವು ಕೊಡಲ್ಲ ನಿಮ್ಗೆ. ಅದಕ್ಕೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಜೊತೆಗೆ ಮಾತಾಡಬೇಕು, ನಮ್ಮನ್ನು ನೋಡ್ಬೇಕು, ನಮ್ಮ ಯಜಮಾನ್ರ ಜೊತೆಗೆ ಮಾತಾಡಬೇಕು ಅಂತ ಅಂತ ಆಸೆ ಇತ್ತಂತಂದ್ರೆ, ನಮಗೆ ಇವತ್ತ ಮಾಡಿ ಇವತ್ತ ಬಿಡಕತ್ತೀವಿ ರೀ ಈ ವಿಡಿಯೋನ. ಯಾವ ಊರ್ಲಿದ್ದ ಕಮೆಂಟ್ ಮಾಡಕತ್ತೀರಿ, ಯಾವ ಊರ್ಲಿದ್ದ ನೋಡಕತ್ತೀರಿ ಅಂತಂದು ನಮ್ಗೆ ಕಮೆಂಟ್ ಮಾಡಿರಿ. ಬಗಾನ ನಮ್ಮನ್ನು ನೋಡ್ಬೇಕು, ಮಾತಾಡ್ಸ್ಬೇಕಂತಂದ್ರೆ ನೀವು ಅಲ್ಲಿ ಕಮೆಂಟ್ ಮಾಡಿರಿ. ಏನು ತಡಿಯ, ಅದಕ್ಕೆ ನಿಮ್ಗೆ ನಮ್ಮನ್ನು ಇಲ್ಲಿಗೆ ಬಂದು ನಮ್ಮನ್ನು ನಮ್ಮೂರಿಗೆ ಬಂದು ನೋಡೋತಂದರೆ ನಿಮಗೆ ಬ್ಯಾಡ್ರಿ. ಯಾಕಂತಂದ್ರೆ ನಾವು ನಿಮಗೆ ತೊಂದರೆ ಕೊಡಲ್ಲ. ನಾವು ಏನು ಮಾಡೀವಪ್ಪ, ಏನು ಪ್ಲಾನ್ ಮಾಡೀವಿ ನಮ್ಮ ಯಜಮಾನ್ರು ನಾವು ಅಂತಂದ್ರೆ, ನಾವೇ ನಿಮ್ಮ ಊರಿಗೆ ಬರ್ತೀವಿ. ನಾವೇ ನಿಮ್ಮ ಊರಿಗೆ ಬರ್ತೀವಿ. ಅದು ಎಲ್ಲಿ ಅಂತಂದ್ರೆ ಕೊಪ್ಪಳಿದ್ದ ಈಚಕ ಇರ್ಬೇಕು. ಕೊಪ್ಪಳಿದ್ದ ಆಚೆಕಾದ್ರೆ ನಮ್ಗೊಂದು ಸ್ವಲ್ಪ ಬರೋಕೆ ಕಷ್ಟ ಆಗತ್ತೆ. ಹಂಗಾಗಿ ನಾವ ನಿಮ್ಮನ್ನು ನೋಡಕ್ಕೆ ಬರ್ತೀವಿ, ನಿಮ್ಮೂರಿಗೆ ಬರ್ತೀವಿ. ಅದಕ್ಕೆ ನೀವು ಏನು ನೋಡ್ಬೇಕಪ್ಪ ಅಂತಂದ್ರೆ, ಆ ಥರ ಈ ಥರ ನೋಡ್ರಿ, ನಾವು ಇಂಥ ಊರ್ಲಿದ್ದ ನೋಡ್ತೀವಿ, ನೀವು ನಮ್ಮ ಮನೆಗೆ ಬರ್ರಿ ಸಿಸ್ಟರ್ ಅಂತ ನೀವು ಕಮೆಂಟ್ ಹಾಕ್ರಿ. ಯಾವ ಊರ್ಲಿದ್ದ ಮತ್ತು ಹಂಗ ಯಾವ ಊರ್ಲಿದ್ದ ಕಮೆಂಟ್ ಮಾಡಕತ್ತೀರಿ, ಯಾವ ಊರ್ಲಿದ್ದ ನೋಡಕತ್ತೀರಿ ಅಂತಂದು ನಮಗೆ ಗೊತ್ತಾಗ್ಬೇಕಲ್ಲ.
ಅಂತ ಗೊತ್ತಾಗುತ್ತೆ.
ಅದಕ್ಕೆ ನೀವು ನಮ್ಗೆ ಕಮೆಂಟ್ ಮಾಡಿರಿ ನಮ್ಮ ವೀಡಿಯೋಕ್ಕೆ.
ಅಂದ್ರೆ ಇಂಥ ಊರು ಅನ್ನೋದು ಗೊತ್ತಾಗುತ್ತೆ.
ಗೊತ್ತಾ? ಕೊಪ್ಪಳದಿದ್ದ ಆಚೆಕಾದ್ರೆ ನಮ್ಗೆ ಕಷ್ಟ ಆಗತ್ತೆ ರೀ, ಬರೋಕ್ಕಾಗಲ್ಲ. ಕೊಪ್ಪಳಿದ್ದ ಈಚೆಕ ಇರ್ಬೇಕು. ಅದಕ್ಕೆ ನಾವು ಈ ಪ್ಲಾನ್ ಮಾಡೀವಿ, ನಮ್ಮ ಯಜಮಾನ್ರು ನಾವು ನಿಮ್ಮ ಮನೆಗೆ ಬಂದು ನಿಮ್ಮ ಮನ್ಯಾಗ ಚಹಾ ಕುಡಿದು ನಿಮ್ಮನ್ನೆಲ್ಲರನ್ನೂ ಮಾತಾಡಿಸಿ ಬರ್ಬೇಕಂತ ಪ್ಲಾನ್ ಮಾಡೀವಿ ರೀ. ಯಾಕಂತಂದ್ರೆ ನೀವೇ ಇಲ್ಲಿ ಬರೋ ತೊಂದರೆ ನಿಮಗೆ ಬ್ಯಾಡ್ರಿ, ಪಾಪ ಕೆಲಸದಾಗ ನೀವು ಬಿಜಿ ಇರ್ತೀರಿ, ಬೇಡ.
ನಾವ ನಿಮ್ಮ ಊರಿಗೆ ಬರ್ತೀವಿ. ಯಾವ ಊರು, ಏನು, ಯಾವ ಊರ್ಲಿದ್ದ ವೀಡಿಯೋ ನೋಡಕತ್ತೀರಿ ಅಂತ ನಮ್ಗೆ ಕಮೆಂಟ್ ಮಾಡಿರಿ. ನಮ್ಮ ವೀಡಿಯೋಕ್ಕೆ ಕಮೆಂಟ್ ಮಾಡಿರಿ. ಸಿಸ್ಟರ್, ನಾವು ಈ ಊರ್ಲಿದ್ದ, ನಮ್ಮ ಮನೆಗೆ ಬರ್ರಿ ಸಿಸ್ಟರ್ ಅಂತ ನೀವು ನಮ್ಗೆ ಕಮೆಂಟ್ ಮಾಡಿರಿ. ನಾವು ಖಂಡಿತ ಬರ್ತೀವಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟು ಭಾಳ ಅಂದ್ರೆ ಭಾಳ ಐತ್ರಿ ನನಗೆ. ಇನ್ನೂ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ಲಿದ್ದನ ನಾನು ಒಂದು ಸಲ ಪೇಮೆಂಟ್ ತೊಗೊಂಡೆ.
ಹ್ಞೂ.
ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಐತಿ. ಎಲ್ಲರೂ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮೇನ್ ಮತ್ತೆ.
ಹಂಗೆ ಬೆಂಗ್ಳೂರ್ಲಿದ್ದ ನೋಡಕತ್ತಾರ ನಮ್ಮ ವೀಡಿಯೋನ, ಕಮೆಂಟನ್ನು ಬರ್ತಾವೆ. ಅಲ್ಲಿಲ್ಲಿದ್ದ ನೋಡಕತ್ತಾರಲ್ಲ, ನಾವು ಅಲ್ಲಿಗೆ ಹೋಗ್ಬೇಕಪ್ಪ, ಅವ್ರ ಮನೆಗೆ ಹೋಗ್ಬೇಕು, ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತಂದ್ರೆ ನೀವು ಕಮೆಂಟ್ ಮಾಡಿರಿ. ನಾವು ಆದಷ್ಟು ಅಲ್ಲಿಗೆ ಬರೋಕೆ ಪ್ರಯತ್ನ ಮಾಡ್ತೀವಿ. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನಿಮ್ಮೆಲ್ಲರ ಜೊತೆಗೆ ಮಾತಾಡೋಕೆ. ಹಂಗೂ ನಿಮಗೂ ಆಸೆ ಇರುತ್ತೆ, ಇವ್ರನ್ನ ಸಿಸ್ಟರ್ನ ಅಣ್ಣಾರನ್ನ ಅದು ನೋಡ್ಬೇಕು, ಮಾತಾಡಿಸ್ಬೇಕು ಅಂತ. ಅದಕ್ಕೆ ನಾವೇ ನಿಮ್ಮ ಮನೆಗೆ ಬರಾಕತ್ತೀವಿ. ನೀವು ಎಲ್ಲೆಲ್ಲಿದ್ದ ಕಮೆಂಟ್ ಮಾಡಕತ್ತೀರಿ, ಎಲ್ಲೆಲ್ಲಿದ್ದ ವೀಡಿಯೋ ನಮ್ಮನ್ನು ನೋಡಾಕತ್ತೀರಿ, ಅದನ್ನೆಲ್ಲ ಇವತ್ತಿನ ವೀಡಿಯೋಕ್ಕೆ ಕಮೆಂಟ್ ಮಾಡಿರಿ.
ಹ್ಞೂ.
ನಾವು ನಿಮ್ಮ ಮನೆಗೆ ಬರ್ಬೇಕಪ್ಪ ಅಂತಂದ್ರೆ ಮತ್ತು ನಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಂತಾರೆ ಅದಕ್ಕೆ?
Contact number.
Number ಸಿಗುತ್ತಾ, ಕೊಡ್ತೀವಿ. ನಂಬರ್ ಬೇಕಂತಂದ್ರೆ ಕೊಡ್ತೀವಿ, ಕಾಲ್ ಮಾಡಿರಿ, ನಾವು ಮಾತಾಡ್ತೀವಿ.
ಹ್ಞೂ.
ಆಮೇಲೆ ನಿಮ್ಮ ಮನೆಗೆ ಬರ್ತೀವಿ. ನಿಮ್ಮ ಮನೆಗೆ ಬಂದು ಸ್ವಲ್ಪ ಚಹಾ ಮಾಡಿರಿ, ಚಹಾ ಕುಡಿತೀವಿ. ನಮ್ಗೆ ಚಹಾ ಅಂದ್ರೆ ಭಾಳ ಇಷ್ಟ ನನಗೆ.
ಹ್ಞೂ, ಎಲ್ಲರೂ ಖುಷಿ ಖುಷಿಯಿಂದ ಮಾತಾಡಿ.
ಚಂದಾಗಿ ಎರಡು ಮಾತಾಡೋಣ ರೀ ನಾವು. ನೀವು ಇರೋತನ ಏನೈತ್ರಿ ಫ್ರೆಂಡ್ಸ್, ಯಾರೇನು ಕಟ್ಗ್ಯನ್ ಸಾಯ್ತೀವನ್ರಿ? ಎಷ್ಟಿದ್ರೂ ಒಂದಿನ ಇಲ್ಲಿ ಅಷ್ಟು ಬಿಟ್ಟು ಹೋಗಲೇಬೇಕು. ಅದ ಎರಡು ಒಳ್ಳೆ ಮಾತಲ್ಲ ಅಷ್ಟ ನೋಡ್ರಿ, ಮತ್ತೇನಿಲ್ಲ ರೀ. ಇದನ್ನು ಇವತ್ತು ವೀಡಿಯೋ ಮಾಡಿ ಇವತ್ತು ಬಿಡಾಕತ್ತೀವಿ ರೀ. ಇದೊಂದು ಏನೋ ನನ್ಗೆ ಇವತ್ತು ಮುಂಜಾನೆ ಆಸೆ ಬಂತು ರೀ. ನಮ್ಮ ಯಜಮಾನ್ರಿಗೆ ಅಂದೆ, ಏ ಯಾಕಾಗಲ್ದಾಗ ತಗೋ ವೀಡಿಯೋ ಮಾಡೋಣ ಅಂತ ಅಂದ್ರೆ. ಇಷ್ಟು ನೋಡ್ರಿ ಫ್ರೆಂಡ್ಸ, ನೀವು ನಮ್ಮನ್ನು ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ನಿಮಗೂ ಇರೋ ಆಸೆ ಇರುತ್ತಾ, ನಮಗೂ ಆಸೆ ಇರುತ್ತಾ, ನಮ್ಮ ಫ್ರೆಂಡ್ಸ್ನೆಲ್ಲ ನೋಡ್ಬೇಕು, ಮಾತಾಡಿಸ್ಬೇಕಂತ. ಅದಕ್ಕೆ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಯಾವ ಊರ್ಲಿದ್ದ ವೀಡಿಯೋ ನೋಡಕತ್ತೀರಿ ಅಂತ, ಯಾವ ಊರ್ಲಿದ್ದಲ್ಲ ಅಂತ, ನೀವು ಯಾವ ಊರ್ಲಿದ್ದ ವೀಡಿಯೋ ನೋಡಕತ್ತೀರಿ ಅಂತ ಕಮೆಂಟ್ ಮಾಡ್ಬೇಕು.
ಇಂಥ ಊರು ಅಂತೇಳಿ ಕಮೆಂಟ್ ಮಾಡ್ಬೇಕು.
ಹಂಗೆ ನಮ್ಮ ಮನೆಗೆ ಬನ್ನಿ ಸಿಸ್ಟರ ಅಂತ ಊರು ನಮ್ಮದಂತ ಕಮೆಂಟ್ ಮಾಡಿರಿ. ನಾವು ಖಂಡಿತವಾಗಿ ಬರ್ತೀವಿ. ಅದು ಕೊಪ್ಪಳಿದ್ದ ಈಚೆಕ, ಕೊಪ್ಪಳಿದ್ದ ಆಚೆಕಲ್ಲ, ಈಚೆಕ ಆಚೆಕ ಅದು ಏನು ಹುಬ್ಳಿ ರೀ?
ಈ ಕಡೆ ಹುಬ್ಬಳ್ಳಿ.
ಅದು ಹುಬ್ಳಿಗೆ ಟ್ರೈನ್ ಆಗೈತ್ರಿ ಫ್ರೆಂಡ್ಸ್. ಈಗ ಹುಬ್ಳಿಲಿದ್ದನು ನೋಡಕತ್ಯಾರ ನಮ್ಮ ವಿಡಿಯೋನ.
ಹ್ಞೂ ಹ್ಞೂ.
ಹುಬ್ಳಿಗೆ, ಕುಷ್ಟಗಿಲಿದ್ದ ಹುಬ್ಳಿಗೆ ಟ್ರೈನ್ ಆಗೈತ್ರಿ ಈಗ. ಆದಷ್ಟು ಅಲ್ಲಿಲ್ಲಿದ್ದನು ಕಮೆಂಟ್ ಬಂತಪ್ಪ ಅಂತಂದ್ರೆ ನಾವು ಆದಷ್ಟು ಅಲ್ಲಿಗೆ ಬರೋಕ್ಕೂ ಟ್ರೈ ಮಾಡ್ತೀವಿ. ಯಾಕಂತಂದ್ರೆ ಟ್ರೈನ್ ಆಗೈತ್ರಿ ಈಗ.
ಆರಾಮ್.
ಈಗ ಒಂದು 15 ದಿವಸ ಆತು ಈಗ.
ಹಾಂ, ಆಗೈತ್ರಿ, ಆಗಿ ಒಂದು 15 ದಿವಸ ತಿಂಗಳಾತ್ರಿ.
ಹ್ಞೂ
ಪಾರ ಟ್ರೈನ್ ಐತ್ರಿ. ಬರ್ರಿ ಸಿಸ್ಟರ್ ಅಂತ ನೀವು ಕರೆದ್ರಿ ಅಂತಂದ್ರೆ ನಾವು ಅಲ್ಲಿಗೆ ಬರೋಕ್ಕೂ ಟ್ರೈ ಮಾಡ್ತೀವಿ.
ಹ್ಞೂ.
ಓಕೆ ರೀ ಫ್ರೆಂಡ್ಸ, ಇದು ನಮ್ಮದೊಂದು ಆಸೆ ಐತೆ ನೋಡ್ರಿ. ನಮ್ಮನ್ನು ನೀವು ಬೆಳೆಸಿರಿ, ನಿಮ್ಮನ್ನೆಲ್ಲ ನೋಡ್ಬೇಕು ಮಾತಾಡ್ಸ್ಬೇಕು ಅನ್ನೋ ಆಸೆ ನನಗೂ ಐತಿ. ನೀವು ಯಾವ ಊರ್ಲಿದ್ದ ಎಲ್ಲೆಲ್ಲಿದ್ದ ನೋಡಕತ್ತೀರಿ ಅಂತ ನನಗೆ ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಪದೇ ಪದೇ ಹೇಳ್ತನಂತ ಸಿಟ್ಟಿಗೆ ಬರಬೇಡ್ರಿ. ಹಂಗೆ ಮತ್ತೇನಪ್ಪ ಅಂತಂದ್ರೆ ಬಾಯ್.
ಬಾಯ್ ಎಲ್ಲರಿಗೂ.
ಬಾಯ್.